ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ಹತ್ತನೇ ತರಗತಿಯ ಪ್ರಥಮ ಭಾಷೆ ಕನ್ನಡ ವಿಷಯದ ವಾರ್ಷಿಕ ಪರೀಕ್ಷೆಯ ಮಾದರಿ ಪ್ರಶ್ನೆ ಪತ್ರಿಕೆ ಎರಡನ್ನು ನಾವು ಈ ವಿಡಿಯೋದಲ್ಲಿ ಅಭ್ಯಾಸ ಮಾಡ್ತಾ ಇದ್ದೀವಿ. ಈಗ ಆಲ್ರೆಡಿ ನಾನು ಒಂದು ಮಾಡೆಲ್ ಕ್ವಶನ್ ಪೇಪರನ್ನು ಹಾಕಿದ್ದೀನಿ. ಸೊ ಅದನ್ನು ನೀವು ನೋಡಿ ಮಕ್ಕಳ. ಅದೇ ರೀತಿ ಪಾಸಿಂಗ್ ಪ್ಯಾಕೇಜ್ ಇರ್ಬೋದು, ಸ್ಕೋರಿಂಗ್ ಪ್ಯಾಕೇಜ್ ಹಾಗೂ ಹಲವಾರು ಕ್ವಶನ್ ಪೇಪರ್ಸ್ ಮಾಡಿದ್ದೀನಿ. ಅವೆಲ್ಲವನ್ನು ನೋಡಿ ನಿಮ್ಮ ಎಕ್ಸಾಮ್ಗೆ ಚೆನ್ನಾಗಿ ಪ್ರಿಪೇರ್ ಆಗಿ ಒಳ್ಳೆಯ ಅಂಕಗಳನ್ನು ತೆಗೆದುಕೊಂಡು ಪಿ ಯು ಸಿಗೆ ಹೋಗಿ ಅಂತ ಹೇಳ್ತಾ ಈ ವಿಡಿಯೋ ಪ್ರಾರಂಭಿಸ್ತಾ ಇದ್ದೀನಿ. ಫಸ್ಟ್ ಮೇನ್ ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗೆ ನಾಲ್ಕು ಆಯ್ಕೆಗಳನ್ನು ನೀಡಲಾಗಿದೆ. ಅವುಗಳಲ್ಲಿ ಸೂಕ್ತವಾದ ಉತ್ತರವನ್ನು ಆರಿಸಿ ಕ್ರಮಾಕ್ಷರದೊಂದಿಗೆ ಬರೆಯಿರಿ. ಮೊದಲನೇ ಪ್ರಶ್ನೆ, ಮುಕ್ಕಣ್ಣು ಪದ ಈ ಸಮಾಸಕ್ಕೆ ಉದಾಹರಣೆಯಾಗಿದೆ. ಸೊ ಮುಕ್ಕಣ್ಣು ಅದು ದ್ವಿಗು ಸಮಾಸಕ್ಕೆ ಉದಾಹರಣೆಯಾಗಿದೆ. ಹಾಗಾಗಿ option B is the right answer. Second question, ಅನೇಕ ಉಪವಾಕ್ಯಗಳು ಒಂದು ಪ್ರಧಾನ ವಾಕ್ಯಕ್ಕೆ ಅಧೀನವಾಗಿದ್ದಾಗ ಉಪವಾಕ್ಯಗಳು ಮುಗಿದಾಗಲೆಲ್ಲ ಬಳಸುವಂತಹ ಲೇಖನ ಚಿಹ್ನೆ ಯಾವುದು? ಅದು ಅರ್ಧ ವಿರಾಮ. ಹಾಗಾಗಿ option B is the right answer. ಮೂರನೇ ಪ್ರಶ್ನೆ, ಹಳೆಗನ್ನಡದ ಸಪ್ತಮಿ ವಿಭಕ್ತಿಯ ಪ್ರತ್ಯಯವಿದು, ಅದು ಒಳ್ಳಾಗುತ್ತೆ. ಹಾಗಾಗಿ option D is the right answer. So ನೀವು ಹೊಸಗನ್ನಡದ ಸಪ್ತ ವಿಭಕ್ತಿ ಪ್ರತ್ಯಯ ಮತ್ತು ಹಳೆಗನ್ನಡದ ವಿಭಕ್ತಿ ಪ್ರತ್ಯಯ ಮತ್ತು ಕಾರಕಾರ್ಥಕಗಳನ್ನು ಸಹ ನೀವು ಕಲ್ತ್ಕೊಳ್ಬೇಕಾಗುತ್ತೆ. ನೆಕ್ಸ್ಟ್ ನಾಲ್ಕನೇ ಪ್ರಶ್ನೆ, ಚೆನ್ನಾಗಿ ಎಂಬ ಪದ ಈ ಅವ್ಯಯಕ್ಕೆ ಉದಾಹರಣೆಯಾಗಿದೆ. ಸೊ ಚೆನ್ನಾಗಿ ಅನ್ನೋದು ಸಮಾನಾರ್ಥಕ ಅವ್ಯಯಕ್ಕೆ ಉದಾಹರಣೆಯಾಗಿದೆ. Option B is the right answer. ಐದನೇ ಪ್ರಶ್ನೆ, ಸಿಡಿದಾಂಗ ಪದದ ಗ್ರಾಂಥಿಕ ರೂಪ. ಸೊ ಸಿಡಿದಾಂಗ ಪದದ ಗ್ರಾಂಥಿಕ ರೂಪ ಸಿಡಿದ ಹಾಗೆ. ಹಾಗಾಗಿ option C is the right answer. ಇವುಗಳಲ್ಲಿ ನಿಷೇಧಾರ್ಥಕ ಕ್ರಿಯಾರೂಪ. ಸೊ ನಿಷೇಧಾರ್ಥಕ ಅಂದ್ರೆ ಏನೋ ಒಂದು ಕೆಲಸ ನಡೀತಾ ಇಲ್ಲ, ಹಾಗಾಗಿ ಇಲ್ಲಿ ಕೊಟ್ಟರೆ ನಾಲ್ಕರಲ್ಲಿ ಮಾಡದು is the right answer. So ಇದಿಷ್ಟು ನಿಮಗೆ ಎಂ ಸಿ ಕ್ಯೂ ಕ್ವಶನ್ಸ್ ಇರುತ್ತೆ ಮಕ್ಕಳ. ನೆಕ್ಸ್ಟ್ ಸೆಕೆಂಡ್ ಮೇನಲ್ಲಿ ಕೆಳಗಿನವುಗಳಲ್ಲಿ ಮೊದಲೆರಡು ಪದಗಳಿಗಿರುವ ಸಂಬಂಧದಂತೆ ಮೂರನೇ ಪದಕ್ಕೆ ಸರಿಹೊಂದುವ ಸಂಬಂಧಿ ಪದವನ್ನು ಬರೆಯಿರಿ. ಕವಿ ಕಬ್ಬಿಗ, ದೃಷ್ಟಿ ದಿಟ್ಟಿ, ತತ್ಸಮ ತದ್ಭವ. ಸ್ವರಗಳು ಹದಿಮೂರಿದಾವೆ, ಯೋಗವಾಹಗಳು ಎರಡಿದಾವೆ. ಅಂ ಅಹ. ಬಳಿ ಅಂದ್ರೆ ದಾರಿ, ಪೆರೆ ಅಂದ್ರೆ ಚಂದ್ರ. ಮೈದೂರು ಆದೇಶ ಸಂಧಿ, ಸಂಪನ್ನರಾದ ಲೋಪ ಸಂಧಿ. ಸೊ ಒಟ್ಟಾರೆ ನಾಲ್ಕು ಅಂಕಗಳಲ್ಲಿ ಸಿಗುತ್ತೆ. ನೆಕ್ಸ್ಟ್ ಥರ್ಡ್ ಮೈನಲ್ಲಿ ಕೆಳಗಿನ ಪ್ರತಿಯೊಂದು ಪ್ರಶ್ನೆಗಳಿಗೆ ಒಂದೊಂದು ವಾಕ್ಯದಲ್ಲಿ ಉತ್ತರ ಬರೀಲಿಕ್ಕಿರುತ್ತೆ. ಇಲ್ಲಿ ಏಳು ಪ್ರಶ್ನೆಗಳು ಮಕ್ಕಳ. ಹನ್ನೊಂದನೆಯ ಪ್ರಶ್ನೆ, ಧರ್ಮಾಧಿಕರಣನು ಏಕೆ ವಿಸ್ಮಯ ಹೊಂದಿದರು? ಸೊ ಯಾಕೆಂದ್ರೆ ದುಷ್ಟಬುದ್ಧಿಯು ವಟವೃಕ್ಷಕ್ಕೆ ಸಾಕ್ಷಿ ಎಂದು ಹೇಳಿದ್ದನ್ನು ಕೇಳಿ ಧರ್ಮಾಧಿಕರಣನು ವಿಸ್ಮಯ ಹೊಂದಿದ್ದರು. ಸುಕುಮಾರ ಸ್ವಾಮಿಗೆ ಯಾವ ಪಟ್ಟವನ್ನ ಕಟ್ಟಲಾಯಿತು? ಸೊ ಸುಕುಮಾರ ಸ್ವಾಮಿಗೆ ಶೆಟ್ಟಿಯ ಪಟ್ಟವನ್ನ ಕಟ್ಟಲಾಯಿತು. ಶ್ರೀರಾಮನಿಗೆ ಸಮರ್ಪಿಸಲು ಶಬರಿ ಏನನ್ನ ಸಂಗ್ರಹಿಸಿದ್ದಳು? ಸೊ ಅವಳಿಗೆ ಪರಿಮಳದ ಹೂವು, ಮಧುಪರ್ಕ ಮತ್ತು ರುಚಿಕರವಾದ ಹಣ್ಣು ಹಂಪಲುಗಳನ್ನ ಸಂಗ್ರಹಿಸಿದ್ದಳು. ವೆಸ್ಟ್ ಮಿನಿಸ್ಟರ್ ಅಬೆ ಯಾರ ಸ್ಮಾರಕವಾಗಿದೆ? ಸೊ ಅದು ದಿವಂಗತರ ದಿವಂಗತರಾದ ಸಂತರ, ಸಾರ್ವಭೌಮರ ಹಾಗೂ ಕವಿಪುಂಗದವರ ಸ್ಮಾರಕವಾಗಿದೆ. ನಿಮಗೆ ನಮಸ್ಕರಿಸಲು ಹೋಗಲು ಬಂದೆನಷ್ಟೇ ಎಂದು ದುರ್ಯೋಧನ ಯಾರಿಗೆ ಹೇಳುವನು? ಸೊ ದುರ್ಯೋಧನ ಭೀಷ್ಮನಿಗೆ ಈ ವಾಕ್ಯವನ್ನ ಹೇಳ್ತಾನೆ. ನೆಕ್ಸ್ಟ್ ಹದಿನಾರನೇ ಪ್ರಶ್ನೆ, ಯಶ್ ಯಜ್ಞಾಶ್ವವನ್ನ ಕಟ್ಟಿದವರು ಯಾರು? ಸೊ ಅದನ್ನ ಕಟ್ಟಿದವರು ಲವ. ರಾಜಕೀಯ ಸ್ವಾತಂತ್ರ್ಯದ ಮಹತ್ವವೇನು? ರಾಜಕೀಯ ಸ್ವಾತಂತ್ರ್ಯದ ಮಹತ್ವವೆಂದರೆ ಆಯ್ಕೆಯಾಗ ಆಯ್ಕೆಯಾದ ವ್ಯಕ್ತಿಗೆ ಶಾಸನಗಳನ್ನು ರಚಿಸುವುದರಲ್ಲಿ, ಸರಕಾರಗಳ ಸ್ಥಾಪನೆ ವಿಸರ್ಜನೆಗಳಲ್ಲಿ ಪಾಲು ಇರುವ ಹಕ್ಕಿನಲ್ಲಿ ಎಂದು ಹೇಳಬಹುದು. ಸೊ ಇದಿಷ್ಟು ಒಂದು ವಾಕ್ಯದ ಪ್ರಶ್ನೆಗಳು. ನೆಕ್ಸ್ಟ್ ಮೂರು ಅಥವಾ ನಾಲ್ಕು ವಾಕ್ಯಗಳಲ್ಲಿ ಬರೀಲಿಕ್ಕಿರುತ್ತೆ ಮಕ್ಕಳ. ಇಲ್ಲಿ ಪ್ರತಿಯೊಂದಕ್ಕೂ ಎರಡು ಅಂಕ. ಹದಿನೆಂಟನೇ ಪ್ರಶ್ನೆ, ಗುರುಪದೇಶವು ಯಾರಿಗೆ ಮೆಚ್ಚುಗೆಯಾಗುವುದಿಲ್ಲ, ಏಕೆ ತಿಳಿಸಿ. ಸೊ ಮೂರ್ಖರು ಮತ್ತು ರಾಜಮನೆತನದವರಲ್ಲಿ ಹುಟ್ಟಿದವರಿಗೆ ಗುರುಪದೇಶವು ಮೆಚ್ಚುಗೆಯಾಗುವುದಿಲ್ಲ. ಏಕೆಂದರೆ ಮೂರ್ಖನ ಕಿವಿಗೆ ಅದು ಒಂದು ಹೊರೆ. ಅಂಥವರ ಕಿವಿಯೊಳಗೆ ಹಿತವಚನ ಹೊಕ್ಕಾಗ ತಿಳಿನೀರು ಹೊಕ್ಕಂತೆ ಸಂಕಟಪಟ್ಟುಕೊಳ್ಳುತ್ತಾರೆ. ರಾಜರ ಮನೆತನದಲ್ಲಿ ಹುಟ್ಟಿದರೆ ಸಾಕು, ಅಹಂಕಾರದಿಂದ ಅವರ ಕಿವಿ ಕಿವುಡಾಗಿರುತ್ತದೆ. ಎಂತಹ ಉಪದೇಶವೂ ಅವರ ಕಿವಿಗೆ ನಾಟುವುದಿಲ್ಲ. ತನಗೆ ಉಪದೇಶಿಸಬೇಕಾದದ್ದು ಏನೂ ಉಳಿದಿಲ್ಲ ಎನ್ನುವಂತಹ ಭಾವ ಹೊಂದಿರುವುದರಿಂದ ಉಪದೇಶವು ಅವರಿಗೆ ಮೆಚ್ಚುಗೆಯಾಗುವುದಿಲ್ಲ. ನೆಕ್ಸ್ಟ್, ಗುರುಪದೇಶದ ಗುಣಗಳನ್ನು ಪಟ್ಟಿ ಮಾಡಿ. ಸೊ ಏನೆಲ್ಲ ಗುಣಗಳಂತ ಹೇಳಿದ್ರೆ, ಜನರ ಒಳ ಹೊರಗಣ ಕೊಳೆಗಳನ್ನು ತೊಳೆದು ಬಿಡುವಂತಹ ನೀರಿಲ್ಲದ ಮೀಹ, ತಲೆನರೆಯದೆ ಮೈ ಸುಕ್ಕಟ್ಟಾಗದೆ ಮೂಡುವಂತಹ ಮುಪ್ಪು, ಬೊಜ್ಜು ಬೆಳೆಯದೆ ಬರುವ ಗುರುತ್ವ, ಬಂಗಾರವಿಲ್ಲದೆ ಮಾಡಿದ ಬೆಲೆ ಬಾಳುವ ಕಿವಿಯೋಲೆ, ಪಂಜು ಇದ್ ಇಲ್ಲದೆ ಬೆಳಗುವ ಬೆಳಕು, ಉದ್ವೇಗ ಭರಿಸದ ಜಾಗರಣೆ, ಇದೆಲ್ಲ ಅದರ ಗುಣಗಳಾಗಿರ್ತವೆ. ಇಪ್ಪತ್ತನೇ ಪ್ರಶ್ನೆ, ಅರಸ ವೃಷಭಾಂಕನ ಆಶ್ಚರ್ಯಗೊಳ್ಳಲು ಕಾರಣವೇನು? ಯಾಕೆಂತೇಳಿದ್ರೆ ಒಂದು ದಿನ ರತ್ನದೀಪದಿಂದ ಬಂದಂತಹ ವ್ಯಾಪಾರಿಯೊಬ್ಬ ಲಕ್ಷ ದಿನಾರುಗಳ ಬೆಲೆಯುಳ್ಳ ಸರ್ವರತ್ನ ಕಂಬಳಿಗಳನ್ನು ತಂದು ಉಜ್ಜಯಿನಿ ಅರಸರಾದ ವೃಷಭಾಂಕನಿಗೆ ತೋರಿಸಿದಾಗ ಅವನು ಅದರ ಬೆಲೆಯನ್ನ ಕೇಳಿಕೊಳ್ಳಲಾಗದೆ ಹಿಂದಕ್ಕೆ ಕಳುಹಿಸಿದನು. ಆಗ ಆ ವ್ಯಾಪಾರಿಯು ಆ ರತ್ನ ಕಂಬಳಿಗಳನ್ನು ಯಶೋಭದ್ರೆಗೆ ತೋರಿಸಿದಾಗ ಅವಳು ಲಕ್ಷ ದಿನಾರುಗಳನ್ನು ಕೊಟ್ಟು ಕೊಂಡುಕೊಂಡು ಅದನ್ನು ಮೂವತ್ತೆರಡು ತುಂಡುಗಳನ್ನಾಗಿ ಮಾಡಿ ತನ್ನ ಸೊಸೆಯಂದಿರಿಗೆ ಹಂಚಿಕೊಟ್ಟಳು. ಅವಳ ಸೊಸೆಯರು ಅವುಗಳನ್ನು ತಮ್ಮ ಪಾದರಕ್ಷೆಗೆ ಹಾಕಿಕೊಳ್ತಾರೆ. ಇದನ್ನು ಕೇಳಿ ಉಜ್ಜಯಿನಿ ಅರಸ ವೃಷಭಾಂಕನು ಆಶ್ಚರ್ಯಗೊಳ್ತಾನೆ. ಸುಕುಮಾರ ಸ್ವಾಮಿಯ ಹೇಗೆ ಸುಖಭೋಗಗಳನ್ನು ಅನುಭವಿಸುತ್ತಿದ್ದರು? ಸೊ ಇವನು ಅತ್ಯಂತ ರೂಪಲಾವಣ್ಯ ಸೌಭಾಗ್ಯ ಕಾಂತಿಯಿಂದ ಕೂಡಿದ ಯುವಕನಾಗಿರ್ತಾನೆ. ಅವನಿಗೆ ಮೂವತ್ತೆ ಮೂವತ್ತೆರಡು ಲತಾಗ್ರಹಗಳಲ್ಲಿ ಅತ್ಯಂತ ರೂಪಲಾವಣ್ಯ ಸೌಭಾಗ್ಯ ಕಾಂತಿ ಹಾವಭಾವ ವಿಲಾಸ ಸೌಂದರ್ಯಗಳಿಗೆ ಒಡತಿಯರಾದ ದೇವಲೋಕದ ಅಪ್ಸೆರನ್ನೇ ಹೋಲುವಂತಹ ಮೂವತ್ತೆರಡು ಜನ ದಿವ್ಯರಾದ ಹೆಂಡತಿಯರಿರ್ತಾರೆ. ಅವನ ಮನೋರಂಜನೆಗಾಗಿ ಮೂವತ್ತೆರಡು ನೃತ್ಯಾಂಗನೆಯರು ನಾಟ್ಯವನ್ನು ಮಾಡುತ್ತಿದ್ದರು. ಅವನ ಬಳಿ ಮೂವತ್ತೆರಡು ಕೋಟಿ ಚಿನ್ನ ಪಂಚರತ್ನಗಳು ಇದ್ದವು. ಇವುಗಳಿಂದ ಸುಕುಮಾರ ಸ್ವಾಮಿಯು ಸುಖಭೋಗವನ್ನು ಅನುಭವಿಸುತ್ತಿದ್ದಾನೆ.
ಇಪ್ಪತ್ತೆರಡನೇ ಪ್ರಶ್ನೆ, ಪಾರ್ಥ ಭೀಮರ ಬಗೆಗೆ ದುರ್ಯೋಧನನ ಅಭಿಪ್ರಾಯವೇನು? ತನ್ನ ಪ್ರೀತಿಯ ಬಂಟನಾದ ಕರ್ಣನನ್ನ ಪ್ರೀತಿಯ ತಮ್ಮನಾದ ದುಶ್ಯಾಸನನನ್ನ ಕೊಂದ ಅರ್ಜುನ ಭೀಮರನ್ನು ಕೊಲ್ಲುವ ತನಕ ಸಂಧಿಯನ್ನ ಮಾಡಿಕೊಳ್ಳುವುದಿಲ್ಲ ಎಂಬುದೇ ದುರ್ಯೋಧನನ ಅಭಿಪ್ರಾಯವಾಗಿದೆ. ಪರಶುರಾಮನ ಮಣ್ಣಿನ ಪಾತ್ರೆಯಲ್ಲಿ ಅರ್ಘ್ಯವನ್ನ ಕೊಡಲು ಕಾರಣವೇನು? ಸೊ ಪರಶುರಾಮನು ತನ್ನ ಆಸ್ತಿಯನ್ನ ಬೇಡಿದವರಿಗೆ ಕೊಟ್ಟಿದ್ದನು, ಭೂಮಂಡಲವನ್ನ ಗುರುವಿಗೆ ಕೊಟ್ಟಿದ್ದನು. ಈಗ ಅವನ ಬಳಿ ಒಂದು ಅಡಕೆಯೂ ಇರಲಿಲ್ಲ, ಚಿನ್ನದ ಪಾತ್ರೆಯೂ ಇರಲಿಲ್ಲ. ಆದ್ದರಿಂದ ಪರಶುರಾಮನು ದ್ರೋಣನಿಗೆ ಮಣ್ಣಿನ ಪಾತ್ರೆಯಲ್ಲಿ ಅರ್ಘ್ಯವನ್ನ ಕೊಡ್ತಾನೆ. ಭಗತ್ ಸಿಂಗನ ಕುಟುಂಬದ ಸದಸ್ಯರಿಗೆ ಬಹಳ ಆತಂಕವಾಗಿತ್ತು. ಏಕೆ? ಯಾಕೆಂತ ಹೇಳಿದ್ರೆ ಅವನು ಎಲ್ಲಾ ಮಕ್ಕಳು ಸಂಜೆ ಶಾಲೆಯಿಂದ ಮನೆಗೆ ಬಂದರೂ ಬಂದಿರಲಿಲ್ಲ. ಆದರೆ ಹನ್ನೆರಡು ವರ್ಷದ ಬಾಲಕನಾದ ಭಗತ್ ಸಿಂಗ್ ಮಾತ್ರ ಮನೆಗೆ ಬಂದಿರಲಿಲ್ಲ. ಹಾಗಾಗಿ ಭಗತ್ ಸಿಂಗನ ಕುಟುಂಬದವರು ಆತಂಕದಲ್ಲಿದ್ದರು. ಸ್ವಾತಂತ್ರ್ಯ ಪೂರ್ವದಲ್ಲಿ ಹೋರಾಟಗಾರರು ಗಿರಾಕಿಗಳು ಮತ್ತು ಅಂಗಡಿಯವರನ್ನ ಏನೆಂದು ವಿನಂತಿಸಿಕೊಂಡರು? ಹಬ್ಬ ಹುಣ್ಣಿಮೆಗಳು ಸಮೀಪಿಸಿದ ದಿನಗಳಲ್ಲಿ ಪರದೇಶಿ ವಸ್ತುಗಳನ್ನು ಕೊಳ್ಳುವುದು ಸರಿಯಲ್ಲ. ಬಣ್ಣದ ಕಾಗದ, ಗಾಜಿನ ಮಣಿಗಳು, ಬೇಗಡಿ, ಇಟ ಇಮಿಟೇಷನ್ ಮುತ್ತು, ತುರಾಯಿಗಳು ತಮ್ಮ ಹಿಂದೂಸ್ತಾನದಂತಹ ಬಡ ದೇಶಕ್ಕೆ ಅನವಶ್ಯಕ. ಪಟಾಕಿ, ದಡಾಕಿ, ನೆಲಗುಮ್ಮ ಮುಂತಾದ ವಸ್ತುಗಳು ವಿದೇಶಿ ಎಂದು ಮಾರಲ್ಪಡುವ ಕರ್ಪೂರ, ಪರದೇಶಿ ವಸ್ತು ಆತ ಅತ್ತುರಗಳನ್ನು ಖರೀದಿಸಿ ದೇಶಕ್ಕೆ ಒದಗಿಸುವ ಸಂಕಟ ಪರಂಪರೆಯನ್ನು ಯಾರೂ ಹೆಚ್ಚಿಸಬಾರದು. ದೇವರ ಪೂಜಾದಿಗಳನ್ನು ಶುದ್ಧ ಶುಭ್ರ ದೇಶಿ ವಸ್ತುಗಳಿಂದಲೇ ಮಾಡಿರಿ, ಪರದೇಶಿ ವಸ್ತುಗಳಿಂದ ದೇವರ ಮೂರ್ತಿಗಳನ್ನು ಭ್ರಷ್ಟ ಮಾಡಬೇಡಿ ಎಂದು ಸ್ವಾತಂತ್ರ್ಯ ಪೂರ್ವದಲ್ಲಿ ಹೋರಾಟಗಾರರು, ಗಿರಾಕಿಗಳು ಮತ್ತು ಅಂಗಡಿಯವರನ್ನು ವಿನಂತಿಸಿಕೊಂಡರು. ಪೈಗಳ ತಮ್ಮನ ನೂಲು ಮದುವೆಯ ದಿನ ಅಂಗಳದಲ್ಲಿ ಏನೇನು ಸಿದ್ಧತೆಗೊಂಡಿದ್ದವು? ಸೊ ಮದುವೆ ದಿನ ಅಂಗಳದಲ್ಲಿ ಒಂದು ಕಡೆಯಲ್ಲಿ ಲಡ್ಡುಗೆಗಳನ್ನು ಕಟ್ಟುತ್ತಿದ್ದರು, ಮತ್ತೊಂದು ಕಡೆ ಮಂಡಿಗೆಗಳನ್ನು ಮಡಚುತ್ತಿದ್ದರು, ಬೇರೊಂದು ಕಡೆ ಸೇವಿಗೆಯನ್ನು ಹೊತ್ತುತ್ತಿದ್ದರು. ಹೀಗೆ ಇನ್ನು ಮುಂತಾದ ಸಿದ್ಧತೆಗಳಾಗ್ತಿದ್ದವು. ವಸಂತ ಮುಖ ತೋರಲಿಲ್ಲ ಕವನದಲ್ಲಿ ಶ್ರಮಿಕರ ಬದುಕನ್ನು ಹೇಗೆ ಚಿತ್ರಿಸಲಾಗಿದೆ? ಕಮ್ಮಾರನ ಕುಲುಮೆ ಹುರಿಯಲಿಲ್ಲ, ಕಂಬಾರನ ಚಕ್ರ ತಿರುಗಲಿಲ್ಲ, ನೇಕಾರನ ಮಗ್ಗ ಉಸಿರಾಡಲಿಲ್ಲ, ಕೇರಿಯ ಮಾರನ ಹೊಲೆ ಹೊತ್ತಲಿಲ್ಲ, ಇವರಿಗಾಗಿ ವಸಂತ ಮುಖ ತೋರಲಿಲ್ಲ. ಅಂದರೆ ಇವರ್ಯಾರಿಗೂ ಒಳ್ಳೆಯ ದಿನಗಳೇ ಬರಲಿಲ್ಲ, ಹಾಗಾಗಿ ಬಡವರಾಗಿಯೇ ಇದ್ದಾರೆ, ಶೋಷಣೆಯಿಂದ ಮುಕ್ತಿ ಹೊಂದಲಿಲ್ಲ, ಶ್ರಮಕ್ಕೆ ತಕ್ಕ ಫಲ ಸಿಗಲಿಲ್ಲ ಎಂದು ಚಿತ್ರಿಸಲಾಗಿದೆ. ಸೊ ಇದಿಷ್ಟು ಮಕ್ಕಳ ನಿಮಗೆ ಎರಡು ಅಂಕದ ಪ್ರಶ್ನೆಗಳು. ತದನಂತರ ನಿಮಗೆ ಕವಿಗಳ ಕಾಲಕೃತಿ ಸ್ಥ ಅವುಗಳನ್ನು ವಾಕ್ಯ ರೂಪದಲ್ಲಿ ಬರೀಲಿಕ್ಕೆ ಹೇಳ್ತಾರೆ. ಆಲ್ರೆಡಿ ನಿಮಗೆ ತುಂಬ ಬಾರಿ ಹೇಳ್ಕೊಟ್ಟಿದ್ದೀನಿ ಯಾವ ರೀತಿ ಬರೆಯೋದು ಅಂತ. ಇಲ್ಲಿ ಪೂತಿ ನರಸಿಂಹಾಚಾರ್ಯವರ ಬಗ್ಗೆ ಕೊಟ್ಟಿದ್ದಾರೆ. ಸೊ ಅವರು ಸಾವಿರದ ಒಂಬೈನೂರ ಐದರಲ್ಲಿ ಮಂಡ್ಯ ಜಿಲ್ಲೆಯ ಮೇಲುಕೋಟೆಯಲ್ಲಿ ಜನಿಸ್ತಾರೆ. ಶಬರಿ, ಅಹಲ್ಯೆ, ಗೋಕುಲ ನಿರ್ಗಮನ, ವಿಕಟ ವಿಜಯ, ಹಂಸದಮಯಂತಿ ಮತ್ತು ಇತರ ರೂಪಕಗಳನ್ನು ಅವರು ರಚಿಸಿದ್ದಾರೆ. ಹಂಸದಮಯಂತಿ ಮತ್ತು ಇತರ ರೂಪಕಗಳ ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಹಾಗೂ ಶ್ರೀ ಹರಿಚರಿತೆ ಕಾವ್ಯಕ್ಕೆ ಪಂಪ ಪ್ರಶಸ್ತಿ ದೊರೆತಿದೆ. ಇನ್ನೊಂದು ಪಂಪ ಅವರ ಬಗ್ಗೆ ಕೊಟ್ಟಿದ್ದಾರೆ. ಇಲ್ಲಿ ನಿಮಗೆ ನೋಡಿ ವಾಕ್ಯ ಮಾಡಿ ಕೊಟ್ಟಿದ್ದೀವಲ್ಲ, ಈ ರೀತಿಯೇ ನೀವು ಬರೆದು ಅಭ್ಯಾಸ ಮಾಡಬೇಕು. ತದನಂತರ ವೆರಿ ಇಂಪಾರ್ಟೆಂಟ್ ಪ್ರಸ್ತಾರ ಹಾಕಿ ಗಣ ವಿಭಾಗ ಮಾಡಿ ಛಂದಸ್ಸನ್ನು ಬರೀಬೇಕು.
ಸೊ ಇಲ್ಲಿ ಕೊಟ್ಟಿದ್ದಾರೆ, ಪುಟ್ಟಿದ ನೂರ್ವರು ಮನ್ನೊಡೆ ಹುಟ್ಟಿದ ನೂರ್ವರು ಮಿರ್ದಿಚಿ ಸತ್ತೊಡೆ ಕೋಪಂ. ಸೊ ಇಲ್ಲಿ ನೋಡಿ ಕರೆಕ್ಟಾಗಿ ನೀವು ಲಘು ಗುರುವನ್ನ ನಿಮ್ಗೆ ಗೊತ್ತಿರಬೇಕು, ಯಾವಾಗ ಲಘು ಹಾಕ್ಬೇಕು, ಯಾವಾಗ ದೀರ್ಘ ಸ್ವರಗಳು ಬಂದಾಗ, ವೃತ್ತಕ್ಷರಗಳು ಒತ್ತಕ್ಷರಗಳು ಬಂದಾಗ, ಅರ್ಕಾವತ್ತು ಅಂತಹ ಸ್ಥಳಗಳಲ್ಲಿ ನೀವು ಗುರುವನ್ನ ಹಾಕಬೇಕಾಗುತ್ತೆ. ಹಾಗಾಗಿ ನೋಡಿ ನೀವು ಅದನ್ನ ಹಾಕಿ ಛಂದಸ್ಸನ್ನ ವಿಭಾಗಿಸ್ಬೇಕು. ಸೊ ಇಲ್ಲಿ ನಾಲ್ಕು ನಾಲ್ಕು ಬರೋದ್ರಿಂದ ಇದು ಒಂದು ಕಂದ ಪದ್ಯ ಆಗಿರುತ್ತೆ. ನೆಕ್ಸ್ಟು ಅಲಂಕಾರವನ್ನ ಬರೆದು ಲಕ್ಷಣ ಬರೆದು ಸಮನ್ವಯಗೊಳಿಸ್ಬೇಕು. ಸೀತೆಯ ಮುಖ ಕಮಲ ಅರಳಿತು. ಸೊ ಇದು ರೂಪಕ ಅಲಂಕಾರ. ಏಕೆಂದ್ರೆ ಇಲ್ಲಿ ಉಪಮಾನ ಮತ್ತೆ ಉಪಮೇಯಗಳಿಗೆ ಅಭೇದ್ಯವನ್ನ ಹೇಳುವುದೇ ರೂಪಕ ಅಲಂಕಾರ ಆಗಿರ್ತದೆ. ಇಲ್ಲಿ ಉಪಮೇಯ ಸೀತೆಯ ಮುಖ, ಉಪಮಾನ ಕಮಲ, ಸಮನ್ವಯ ಇಲ್ಲಿ ಉಪಮೇಯವಾದ ಸೀತೆಯ ಮುಖಕ್ಕೆ ಉಪಮಾನವಾದ ಕಮಲಕ್ಕೂ ಅಭೇದವಾಗಿ ರೂಪಿಸಿ ವರ್ಣಿಸಲಾಗಿದೆ. ನೆಕ್ಸ್ಟ್ ಗಾದೆಗಳಲ್ಲೊಂದನ್ನು ವಿಸ್ತರಿಸಿ ಬರಿಬೇಕು. ಕೈ ಕೆಸರಾದರೆ ಬಾಯಿ ಮೊಸರು ಅಥವಾ ಕುಂಬಾರನಿಗೆ ವರುಷ ದೊಣ್ಣೆಗೆ ನಿಮಿಷ. ಸೊ ಫಸ್ಟ್ ನಿಮಗೆ ಗಾದೆ ಇಂಟ್ರಡಕ್ಷನ್ ಇದೇ ಬರಿಬೇಕು. ಗಾದೆ ವೇದಗಳಿಗೆ ಸಮಾನ, ಗಾದೆ ಹಿರಿಯರು ಮತ್ತು ಜನಪದರ ಜೀವನದ ಅನುಭವದ ನುಡಿಮುತ್ತುಗಳು, ಗಾದೆಗಳು ಆಕಾರದಲ್ಲಿ ವಾಮನನಾದರೂ ಅರ್ಥದಲ್ಲಿ ತ್ರಿವಿಕ್ರಮನಂತೆ. ಸೊ ನಾನು ಆಲ್ರೆಡಿ ಬೇರೆ ಬೇರೆ ರೀತಿಯ ಇಂಟ್ರಡಕ್ಷನ್ ಹೇಳಿದ್ದೀನಿ, ಅದನ್ನು ಬರೆದು ಈ ಥರ ಎಕ್ಸ್ಪ್ಲೈನ್ ಮಾಡಬೇಕು ಮಕ್ಕಳ. ಸೊ ಹಾಗಾಗಿ ನಾನು ಗಾದೆನ ನಿಮಗೆ ಎಕ್ಸ್ಪ್ಲೈನ್ ಮಾಡ್ತೀರಾ. ಆಲ್ರೆಡಿ ತುಂಬ ಗಾದೆಗಳನ್ನು ಯಾವ ರೀತಿ ಬರೆಯೋದು ಪಾಸಿಂಗ್ ಪ್ಯಾಕೇಜಲ್ಲೂ ಸಹ ಹೇಳಿದ್ದೀನಿ, ಎಲ್ಲ ಕ್ವಶನ್ ಪೇಪರ್ಸಲ್ಲೂ ಹೇಳಿದ್ದೀನಿ. ಸೊ ಈ ರೀತಿಯೇ ನೀವು ಅಭ್ಯಾಸವನ್ನು ಮಾಡಬೇಕಾಗಿರುತ್ತೆ. ತದನಂತರ ನಿಮಗೆ ನೆಕ್ಸ್ಟು ಸಂದರ್ಭ ಸ್ವಾರಸ್ಯ ಕೇಳ್ತಾರೆ. ಇದು ಪ್ರತಿಯೊಂದಕ್ಕೂ ಮೂರು ಅಂಕ. ಆಯ್ಕೆ ಬರಿಬೇಕು, ಸಂದರ್ಭ ಬರಿಬೇಕು, ಸ್ವಾರಸ್ಯ. ಸೊ ಮೂವತ್ತ್ಮೂರನೇ ಪ್ರಶ್ನೆ, ನಿಮ್ಮ ದೇಶದ ಗೌರವವನ್ನು ಕಾಯಿರಿ, ಇದು ದೊಡ್ಡದಾದ ರಾಷ್ಟ್ರ. ಸೊ ಇದು ವಿಕೃ ಗೋಕಾಕ್ ರಚಿಸಿರುವ ಸಮುದ್ರದಾಚೆಯಿಂದ ಎಂಬ ಪ್ರವಾಸ ಕಥನದಿಂದ, ಇದು ಲಂಡನ್ ನಗರ ಪಾಠದಿಂದ ಆರಿಸಲಾಗಿದೆ. ಸೊ ಯಾವ ಸಂದರ್ಭದಲ್ಲಿ ಹೇಳಿರುವಂತಹ ಮಾತು ಅದನ್ನು ಬರಿಬೇಕು ಮತ್ತು ಅದರ ಸ್ವಾರಸ್ಯವನ್ನ ನೀಟಾಗಿ ಬರಿಬೇಕು ಮಕ್ಕಳ. ನೆಕ್ಸ್ಟ್ ಮೂವತ್ನಾಲ್ಕನೇ ಪ್ರಶ್ನೆ, ನನ್ನ ಮೊಮ್ಮಗುವಿನ ಹೆಣವಿದೆ ಅಲ್ಲಿ, ಅದನ್ನು ನೋಡಿ. ಇದನ್ನು ಸಾರಾ ಅಬುಬಕರ್ ಅವರು ರಚಿಸಿರುವ ಚಪ್ಪಲಿಗಳು ಕಥಾ ಸಂಕಲನದಿಂದ ಆಯ್ದ ಯುದ್ಧ ಎಂಬ ಗದ್ಯ ಭಾಗದಿಂದ ಆರಿಸಲಾಗಿದೆ. ಸೊ ಯಾವ ಸಂದರ್ಭದಲ್ಲಿ ಮತ್ತೆ ಸ್ವಾರಸ್ಯ ಅದಷ್ಟನ್ನು ನೀವು ನೋಡಿ ಅಭ್ಯಾಸ ಮಾಡಬೇಕು. ತದನಂತರ ಪೊನ್ನ ನೆಲ್ಲಂ ನೀನೇ ಕೊಂಡೆ. ಸೊ ಈ ವಾಕ್ಯವನ್ನು ಕವಿ ದುರ್ಗಸಿಂಹ ರಚಿಸಿರುವ ಕರ್ನಾಟಕ ಪಂಚತಂತ್ರ ಕೃತಿಯಿಂದ ಆಯ್ದ ವೃಕ್ಷ ಸಾಕ್ಷಿ ಎಂಬ ಪಾಠದಿಂದ ಆರಿಸಲಾಗಿದೆ. ಸೊ ದುಷ್ಟಬುದ್ಧಿಯು ಧರ್ಮಬುದ್ಧಿಯನ್ನು ಮೋಸಗೊಳಿಸಿ ಹೊತ್ ಹೂತಿಟ್ಟ ಹೊನ್ನೆಲ್ಲವನ್ನ ತೆಗೆದುಕೊಂಡು ಗುಳಿಯನ್ನ ಮೊದಲಿನಿಂದಲೇ ಮೊದಲಿನಂತೆ ಮುಚ್ಚಿ ತಾನೇ ಧರ್ಮಬುದ್ಧಿಯ ಹತ್ತಿರ ಬಂದು ಖರ್ಚಿಗೆ ಹೊನ್ನು ಇಲ್ಲ, ಸ್ವಲ್ಪ ಹೊನ್ನು ತೆಗೆದುಕೊಳ್ಳೋಣ ಬಾ ಎಂದು ಜೊತೆಯಲ್ಲಿ ಕರೆದುಕೊಂಡು ಹೋಗಿ ಹೂತಿಟ್ಟ ಹೂಳಲ್ಲಿ ಸ್ಥಳದಲ್ಲಿ ಹೊನ್ನನ್ನು ಕಾಣದಿದ್ದ ಸಂದರ್ಭದಲ್ಲಿ ಈ ಮಾತು ಬರ್ತದೆ. ಸೊ ಸ್ವಾರಸ್ಯ ಏನಪ್ಪಾ ಅಂದ್ರೆ, ದುಷ್ಟಬುದ್ಧಿಯು ಇನ್ನೂ ಮಾತನಾಡದಿದ್ದರೆ ಅಪವಾದವು ತನ್ನ ಮೇಲೆ ಬರುವುದೆಂದು ಹೊನ್ನೆಲ್ಲವನ್ನು ನೀನೇ ತೆಗೆದುಕೊಂಡಿದ್ದೀಯಾ ಎಂದನು ಎಂದು ಹೇಳುವಂತಹ ಸಂದರ್ಭದಲ್ಲಿ ಇದನ್ನು ವರ್ಣಿಸಲಾಗಿದೆ. ಮೂವತ್ತಾರನೆಯ ಪ್ರಶ್ನೆ, ಸಾರ್ವಭೌಮರ ನೆತ್ತಿಗೆಯ ಕುಕ್ಕಿ. ಸೊ ಇದನ್ನ ಅಂಬಿಕಾತನಯ ದತ್ತ ಎಂಬ ಕಾವ್ಯನಾಮದಿಂದಲೇ ಪ್ರಸಿದ್ಧರಾದ ದರಾ ಬೇಂದ್ರೆ ರಚಿಸಿರುವ ಗರಿ ಎಂಬ ಕವನ ಸಂಕಲನದಿಂದ ಆಯ್ದ ಹಕ್ಕಿ ಹಾರುತ್ತಿದೆ ನೋಡಿದರ ಗದ್ಯ ಭಾಗದಿಂದ ಪದ್ಯ ಭಾಗದಿಂದ ಆರಿಸಲಾಗಿದೆ. ಸೊ ಸಂದರ್ಭ ಮತ್ತು ಸ್ವಾರಸ್ಯವನ್ನ ಬರಿಬೇಕು. ನೆಕ್ಸ್ಟ್ ಹಸುರಾದದ್ದು ಕವಿಯಾತ್ಮ. ಸೊ ಇದು ಕುವೆಂಪು ಅವರು ರಚಿಸಿರುವ ಪಕ್ಷಿಕಾಶಿ ಕವನ ಸಂಕಲನದಿಂದ ಆಯ್ದ ಹಸಿರು ಎಂಬ ಕವನದಿಂದ ಆಯ್ಸ ಆಯ್ದುಕೊಳ್ಳಲಾಗಿದೆ. ಸೊ ಸಂದರ್ಭ, ಅವರು ಕವಿಶೈಲಿಯಲ್ಲಿ ಇದ್ದಂತಹ ಸಂದರ್ಭದಲ್ಲಿ ಈ ಒಂದು ಬರುತ್ತೆ ಮಾತು. ಹಚ್ಚ ಹಸುರಿನ ಸೌಂದರ್ಯದ ನವರಾತ್ರಿಯಲ್ಲಿ ಮಾಡುವ ಸಂದರ್ಭದಲ್ಲಿ ಈ ಮಾತು ಅವರಿಗೆ ಬರ್ತದೆ. ಸೊ ಅಶ್ವಯುಜ ಮಾಸದ ನವರಾತ್ರಿಯಲ್ಲಿ ಮಲೆನಾಡಿನ ಹಚ್ಚ ಹಸುರಿನ ನೋಟ ಕವಿಯ ಆತ್ಮವನ್ನ ಶಾಂತವಾಗಿಸಿ ಆನಂದಭೂತಿಯನ್ನು ಅನುಭವಿಸುತ್ತಿತ್ತು ಎಂಬುದು ಈ ಒಂದು ಭಾವಪೂರ್ಣವಾಗಿ ಅಭಿವ್ಯಕ್ತಪಡಿಸಿದ್ದಾರೆ. ಮೂವತ್ತೆಂಟನೇ ಪ್ರಶ್ನೆ, ತನ್ನ ಮಾತೆಯಂ ಸರ್ವಜನಂ ಬಂಜೆಯನ್ದಿರ್ಪುದೆ. ಸೊ ಲಕ್ಷ್ಮೀಶ್ ಅವರು ರಚಿಸಿರುವ ಜೈಮಿನಿ ಭಾರತ ಮಹಾಕಾವ್ಯದಿಂದ ಆಯ್ದ ವೀರಲವ ಎಂಬ ಪದ್ಯ ಭಾಗದಿಂದ ಆರಿಸಲಾಗಿದೆ. ಸೊ ಸಂದರ್ಭ ಮತ್ತು ಸ್ವಾರಸ್ಯವನ್ನು ವಿಡಿಯೋ ಪಾಸ್ ಮಾಡಿಕೊಂಡು ನೋಡಿ ಅಭ್ಯಾಸವನ್ನು ಮಾಡ್ಕೊಳ್ಳಿ. ತದನಂತರ ನಿಮಗೆ ನೆಕ್ಸ್ಟ್ ಮೇನಲ್ಲಿ ಪೋಯಮ್ ಇರುತ್ತೆ ಮಕ್ಕಳ. ಇಲ್ಲಿ ಕಲುಷಿತವಾದಿ ನದಿ ಜಲಗಳಿಗೆ ಮತ್ತೆ ಮತಗಳೆಲ್ಲವೂ ಪಥಗಳು ಎನ್ನುವ ಆ ಸೊ ಆ ಎರಡು ಪೋಯಮನ್ನು ಕೊಟ್ಟಿದ್ದಾರೆ. ಎರಡರಲ್ಲಿ ಯಾವುದು ಬರುತ್ತೆ ಅದನ್ನು ನೋಡಿ ಬರೀರಿ. ನೆಕ್ಸ್ಟ್ ನಿಮಗೆ ಒಂದು ಪದ್ಯ ಭಾಗ ಕೊಟ್ಟಿರ್ತಾರೆ, ಮೌಲ್ಯವನ್ನು ಆಧರಿಸಿ ಸಾರಾಂಶವನ್ನು ಬರಿಬೇಕಾಗುತ್ತೆ. ಸೊ ಅದು ಯಾವ ಪದ್ಯದಿಂದ ಆಯ್ಕೆಯಾಗಿದೆ, ಯಾರು ಬರೆದಿರೋದು ಅಂತ ಬರೆದು ತದನಂತರ ಅದರ ಸಂಪೂರ್ಣ ಸಾರಾಂಶವನ್ನು ನೀವು ಬರಿಬೇಕಾಗುತ್ತೆ. ಆ್ಯಂಡ್ ನೆಕ್ಸ್ಟ್ ಮೇನಿಗೆ ಬಂದರೆ ನಿಮಗೆ ಎಂಟತ್ತು ವಾಕ್ಯಕ್ಕೆ ಪ್ರಶ್ನೆಯನ್ನು ಕೇಳ್ತಾರೆ. ಇಲ್ಲಿ ನಾಲ್ವಡಿ ಕೃಷ್ಣರಾಜರ ಕಾಲದಲ್ಲಿ ಮೈಸೂರು ಮಾದರಿ ರಾಜ್ಯ ಹೇಗಾಯಿತು ಎಂಬುದನ್ನು ವಿವರಿಸಲಿಕ್ಕೆ ಕೇಳಿದ್ದಾರೆ. ಆ ಪ್ರಶ್ನೆಗೆ ಇನ್ನೊಂದು ಆಪ್ಷನ್ ಇರುತ್ತೆ, ನೀವು ನೋಡಿ ಸಂಪೂರ್ಣವಾಗಿ ಈ ರೀತಿ ಆನ್ಸರನ್ನು ಮಾಡಬೇಕು. ಅಥವಾ ವಿಶ್ವೇಶ್ವರಯ್ಯ ಅವರು ಮೈಸೂರು ದಿವಾನರಾಗಿ ಸಲ್ಲಿಸಿದ ಸೇವೆಗಳ ಕುರಿತು ಬರೆಯಿರಿ, ಯಾವೆಲ್ಲ ಸೇವೆಯನ್ನು ಮಾಡ್ತಾರೆ ಅದನ್ನು ಬರೀರಿ. ನೆಕ್ಸ್ಟ್ ನಲವತ್ತೆರಡನೇದು, ಹಲಗಲಿ ದಂಗೆಗೆ ಕಾರಣವೇನು, ಸರ್ಕಾರ ಅದನ್ನು ಹೇಗೆ ನಿಯಂತ್ರಿಸಿತು? ಸೊ ಈ ಪ್ರಶ್ನೆ ಅಥವಾ ಅದಕ್ಕೆ ಆಪ್ಷನ್, ಹಲಗಲಿ ದಂಗೆಯ ಪರಿಣಾಮಗಳು ಏನು ಅದನ್ನು ವಿವರಿಸಬೇಕು. ಸೊ ಸಂಪೂರ್ಣವಾಗಿ ನೀವು ವಿವರಿಸಿದ್ರೆ ಮಕ್ಕಳ ನಿಮಗೆ ಅಲ್ಲಿ ಎಂಟು ಅಂಕ ಸಿಗುತ್ತೆ. ನೆಕ್ಸ್ಟು ಗದ್ಯ ಭಾಗ ಓದ್ಕೊಂಡು ನಿಮಗೆ ಎರಡು ಪ್ರಶ್ನೆಗಳಿಗೆ ಆನ್ಸರ್ ಬರಬೇಕು. ಅದಂತೂ ಬಹಳ ಈಸಿ ಇರುತ್ತೆ ಮಕ್ಕಳ, ಅಲ್ಲೇ ಇರ್ತವೆ ನಿಮಗೆ ಪ್ರಶ್ನೆಗಳು. ವಿಜ್ಞಾನಿ ಯಾವ ರೀತಿಯಾಗಿ ವೈರುಧ್ಯ ಭಾವನೆಯನ್ನು ವ್ಯಕ್ತಪಡಿಸ್ತಾರೆ, ನಿಯ ನೀತಿ ಆಧಾರಿತ ವಿಶ್ವಧರ್ಮ ಯಾವಾಗ ರೂಪಿತವಾಗಬಲ್ಲದು. ಸೊ ಗೊತ್ತಾಗಲಿಲ್ಲ ಅಂದರೆ ಅಷ್ಟು ಆನ್ಸರ್ಸನ್ನು ನೀವು ಬರೆದು ಬಿಡಿ, ಬ್ರಾಕೆಟ್ ಎಲ್ಲಿಂದ ನಿಮಗೆ ಸಿಗುತ್ತೆ ಅಷ್ಟು ಬರೆದ್ರೆ ನಿಮಗೆ ಎರಡು ಅಂಕ ನಾಲ್ಕು ಅಂಕ ಸಿಗುತ್ತೆ. ಆ್ಯಂಡ್ ನೆಕ್ಸ್ಟ್ ಮೇನಿಗೆ ಬಂದರೆ ಪತ್ರಲೇಖನ ಇರುತ್ತೆ, ಎರಡು ಪತ್ರಲೇಖನ ಇರುತ್ತೆ, ಒಂದು ವ್ಯಾವಹಾರಿಕ, ಒಂದು ಖಾಸಗಿ ಪತ್ರ. ಸೊ ಅವ್ರ ಅಡ್ರೆಸ್ಸನ್ನು ಅವರೇ ಕೊಟ್ಟಿರ್ತಾರೆ ಮಕ್ಕಳ. ಫಸ್ಟು ನೀವು ದಿನಾಂಕ ಬರೆದು ಯಾರಿಂದ ಯಾರಿಗೆ ಬರೆದು ಆಮೇಲೆ ಮಾನ್ಯರೇ ವಿಷಯ ಅಂತ ಹಾಕಿ ಅವ್ರೇನು ಕೊಟ್ಟಿರ್ತಾರೆ ಅದು ಬರೆದು ವಂದನೆಗಳೊಂದಿಗೆ ಇಂತಿ ತಮ್ಮ ನಂಬುಗೆ ಅಂತ ಹಾಕಿ ಹೊರ ವಿಳಾಸ ಕಂಪಲ್ಸರಿ ಬರೀಲೇಬೇಕು. ಅಥವಾ ಇನ್ನೊಂದು ವೈಯಕ್ತಿಕ ಪತ್ರ ತಂದೆಗೆ ಅಥವಾ ಸ್ನೇಹಿತರಿಗೆ, ಅಮ್ಮನಿಗೆ, ಅಕ್ಕನಿಗೆ ಬರೀಲಿಕ್ಕೆ ಕೊಟ್ಟಿರ್ತಾರೆ. ಸೊ ಈ ಪ್ಯಾಟ್ರನ್ನಲ್ಲೇ ನೀವು ಅದನ್ನು ಬರೆದು ಅಭ್ಯಾಸವನ್ನು ಮಾಡಿದರೆ ಹಂಡ್ರೆಡ್ ಪರ್ಸೆಂಟ್ ಐದು ಅಂಕ ಸಿಗುತ್ತೆ. And the last main is ಪ್ರಬಂಧ. ಸೊ ಅದರಲ್ಲಿ ನಿಮಗೆ ಮೂರು ಪ್ರಬಂಧಗಳು ಕೊಟ್ಟಿರ್ತಾರೆ. ಆಪ್ಷನ್ ರಾಶ್ ಇಲ್ಲಿ ರಾಷ್ಟ್ರೀಯ ಭಾವೈಕ್ಯತೆ ಮತ್ತು ಸಾಮಾಜಿಕ ಪಿಡುಗನ್ನು ಕೊಟ್ಟಿದ್ದಾರೆ ಮಕ್ಕಳ. ಇವೆರಡರಲ್ಲಿ ನೀವು ಫಸ್ಟ್ ಬರಿಬೇಕಾದ್ರೆ ಪ್ರಸ್ತಾವನೆ, ಯಾವುದಾದ್ರೂ ಸರಿ ಪ್ರಸ್ತಾವನೆ, ವಿಷಯ ನಿರೂಪಣೆ, ತದನಂತರ ಉಪಸಂಹಾರ. ಸೊ ಈ ರೀತಿ ನೀವು ನೀಟಾಗಿ ಬರೆದ್ರೆ ನಿಮಗೆ ಪೂರ್ತಿ ಅಂಕಗಳು ಆ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ಸಿಗ್ತದೆ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಇದೇ ರೀತಿ ಹಲವಾರು ಪ್ರಶ್ನೆ ಪತ್ರಿಕೆಗಳನ್ನು ನೀವು ಅಭ್ಯಾಸ ಮಾಡಿ ಒಳ್ಳೆಯ ಅಂಕಗಳನ್ನು ತೆಗೆದುಕೊಳ್ಳಿ. ಹೆಚ್ಚಿನ ವಿಡಿಯೋಗಾಗಿ ROYSON CREATIONS YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.